ಈಗ ಕಲರ್ ಥೆರಪಿ ಅಂತ ಹೇಳಿದ್ರಿ, ಯಾವ ಬಣ್ಣ ಯಾವ ಕಾಯಿಲೆಗೆ ಎಲ್ಲಿ ಹಾಕಬೇಕು ಅದು ಮುಖ್ಯ ಆಗ್ತದೆ.
ರಿಲೀಫ್. ಹ್ಞೂ ಹಾಂ ಓಕೆ, ಇದು ತೋರಿಸ್ತೇನೆ. ಈಗ ಯಾರಿಗಾದರೂ ಸೊಂಟ ನೋವು ಅಂತ ಅಂದ್ಕೊಳ್ಳಿ, ಸೊಂಟ ನೋವ್ತಿದೆ, ಸಯಾಟಿಕಾ ಹಿಂದೆಲ್ಲ ಫುಲ್ ನೋವ್ತಾ ಇದೆ ಅಂತ ಹೇಳುವಾಗ ಈ ಎರಡು ರಿಂಗ್ ಫಿಂಗರ್, ಮಿಡಲ್ ಫಿಂಗರ್, ಮಧ್ಯ ಫಿಂಗ್ ಎಡಗೈ, ಮಿಡಲ್ ಫಿಂಗರ್, ರಿಂಗ್ ಫಿಂಗರ್ ನಡುವೆ ಇಲ್ಲಿ ಈ ಲೈನಿಗೆ ಸ್ಕೈ ಬ್ಲೂ ಕಲರ್ ಹೀಗೆ ಹಾಕಿದರೆ ನಿಮ್ಮ ಸೊಂಟ ನೋವು ಇಪ್ಪತ್ತು ನಿಮಿಷದಲ್ಲಿ ಗಾಯಬ್. ಅಕ್ಯೂಟ್ ಇದ್ದರೆ. ಕ್ರಾನಿಕ್ ಇದ್ದರೆ, ಏನೋ ದೊಡ್ಡ ಸಮಸ್ಯೆ ಆಗಿದ್ದರೆ ಆಗದೇ ಇರ್ಬೋದು, ನಿಧಾನ ಆಗ್ಬೋದು. ಬಟ್ ಈ ಸ್ಕೈ ಬ್ಲೂ ಕಲರ್ ಹೀಗೆ ಹಾಕುವಾಗ ಇದು ಸಯಾಟಿಕಾ ಅಲ್ಲಿಗೆ ಕ್ಲಿಯರ್ ಆಯಿತಾ. ಈಗ ಮಕ್ಕಳಿಗೆ ಏನಾದರೂ ಜ್ವರ ಬಂತು ಅಂದ್ಕೊಳ್ಳಿ, ಎಲ್ಲದಕ್ಕೂ ಪ್ಯಾರಾಸೆಟಮಲ್ ತೊಗೊಂಡು ಮಕ್ಕಳನ್ನು ಇದು ಮಾಡ್ತೀವಿ, ಪ್ಯಾರಾ ಅದೇನು ಬೇಕಾಗಿಲ್ಲ. ಈ ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ ಇದೆಯಲ್ಲ, ಇದನ್ನು ಎಲ್ಲ ಫಿಂಗರ್ ಟಿಪ್ಸಿಗೆ ಈ ಬ್ಲ್ಯಾಕ್ ಕಲರನ್ನು ಹಾಕಿಬಿಟ್ರೆ ಇನ್ಫೆಕ್ಷನ್ ಕ್ಲಿಯರ್, ಟ್ವೆಂಟಿ ಮಿನಿಟ್ಸಲ್ಲಿ ಜ್ವರ ಗಾಯಬ್.
ಹ್ಞೂ
ಇದು ಯಂಗ್ಸ್ಟರ್ಸಲ್ಲಿ ನೋಡ್ತೀವಿ, ಎಷ್ಟೋ ಜನ ಮದುವೆ ಆಗಿ ಪಾಪ ಅವ್ರ ಮಕ್ಕಳಾಗ್ತಾನೇ ಇಲ್ಲ, ರೀಸನ್ ಗೊತ್ತಿಲ್ಲ ಅವರಿಗೆ.
ಹ್ಞೂ
ಯಾವಾಗ ನೋಡಿದ್ರು ಮೊಬೈಲಲ್ಲಿ, ಟಿ ವಿನಲ್ಲಿ, ಸಾರಿ ಕಂಪ್ಯೂಟ್ರಲ್ಲಿ ಕೂತ್ಕೊಂಡು ಈಗ ಮಾಡ್ತಾ ಇರ್ತಾರೆ.
ಹ್ಞೂ
ಇವರು ಬೇರೆ ಏನು ಏನು ಹೇಳ್ತಾರೆ, ಎಕ್ಸಸೈಸ್ ಇಲ್ಲ, ಪ್ರಾಪರ್ ಊಟ ಇಲ್ಲ, ಈ ರೀತಿ P C O D problem, ಮತ್ತು ಮಕ್ಕಳೆಲ್ಲಾಗುತ್ತೆ.
ಹ್ಞೂ
ಅದಕ್ಕೋಸ್ಕರನೇ ನಮ್ಮಲ್ಲಿ ಈ ಸಮಸ್ಯೆ ಬರ್ತಾ ಇರೋದು. ಸೊ ಅದನ್ನು ಸರಿ ಮಾಡ್ಕೊಳ್ಬೇಕು. ಅದಕ್ಕೊಂದು ಪಾಯಿಂಟ್ ಹೇಳ್ತೀನಿ, ಯಾರಿಗೆ ಮಕ್ಕಳಾಗ್ತಾ ಇಲ್ಲ ಅವ್ರು ಏನು ಮಾಡ್ಬೇಕಂತ ಹೇಳಿದ್ರೆ, ಈ ರೈಟ್ ಹ್ಯಾಂಡ್ ಇದು ಬಂದು ರಿಪ್ರೊಡಕ್ಷನ್ ಪ್ಲೇಸ್, ಇದು ಈ ರೈಟ್ ಹ್ಯಾಂಡ್ ಮಧ್ಯದ ಬೆರಳಲ್ಲಿ ಮಧ್ಯದ ಜಾಯಿಂಟ್, ಇಲ್ಲಿಗೆ ಬ್ಲ್ಯಾಕಲ್ಲಿ ಒಂದು ಸರ್ಕಲ್ ಹಾಕಬೇಕು.
ಹ್ಞೂ ಮಧ್ಯದ ಬೆರಳು,
ಇದನ್ನು ಕಂಟಿನ್ಯೂಸ್ ಆಗಿ ಹಾಕಿ ಹಸ್ಬೆಂಡ್ ವೈಫ್ ಇಬ್ಬರು ಹಾಕಬೇಕು. ಇದನ್ನು ಹಾಕ್ತಾ ಇರಲಿ, ಆಮೇಲೆ ಕ್ರಮೇಣ ಅವರದ್ದು ರಿಪ್ರೊಡಕ್ಟಿವ್ ಪ್ರಾ ಈ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ, ಮಕ್ಕಳಾಗೋ ಚಾನ್ಸಸ್ ಇರ್ತದೆ. ಜಸ್ಟ್ ಕಲರ್ಸ್,
ಅಂದರೆ ಎಲ್ಲ ಕರ ಕಲರ್ ಕೂಡ ಬೇಕಾಗ್ತದೆ ಇಲ್ಲಿ ಚಿಕಿತ್ಸೆಗೆ.
ಎಲ್ಲ ಕಲರು ಬೇಕಾಗ್ತದೆ. ಬ್ಲ್ಯಾಕ್ ಯಾರಿಗೆ ಯೂಸ್ ಮಾಡ್ತೀವಿ ಅಂದರೆ ಇನ್ಫೆಕ್ಷನ್ ಕ್ಲಿಯರ್ಗೆ, ಬಾಡಿನಲ್ಲಿ ಎಲ್ಲೇ ಇನ್ಫೆಕ್ಷನ್ ಇರಲಿ ಅದು ಕ್ಲಿಯರ್ ಮಾಡೋಕ್ಕೆ ಬ್ಲ್ಯಾಕ್ ಯೂಸ್ ಮಾಡ್ತೀವಿ.
ಹಾಂ ಹ್ಞೂ
ಅದು ಇಲ್ಲಿ ಈ ಹೆಬ್ಬೆಟ್ಟಿದೆಯಲ್ಲ, ಇದ್ರ ಸುತ್ತ ಒಂದು ಹಾಕ್ಕೊಂಡ್ರೆ ಬ್ಲ್ಯಾಕ್ ಹೋಲ್ ಬಾಡಿಗೆ ನಿಮಗೆ ಇನ್ಫೆಕ್ಷನ್ ಕ್ಲಿಯರ್ ಮಾಡುತ್ತೆ.
ಹ್ಞೂ ಹ್ಞೂ
ಬ್ಯಾಕ್ಟೀರಿಯಾಸ್, ಈಗ ನಮಗೆ ಬಾಡಿನಲ್ಲಿ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳಿದೆ, ಅದರಿಂದನೇ ನಮ್ಮ ಜೀವನ ನಡೀತಿರೋದು.
ಹಾಂ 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 ಹ್ಞೂ
ಅದರಲ್ಲೂ ಸಹ ಒಳ್ಳೆ ಬ್ಯಾಕ್ಟೀರಿಯಾ, ಕೆಟ್ಟ ಬ್ಯಾಕ್ಟೀರಿಯಾ ಎರಡೂ ಇರ್ತವೆ, ಅದ್ರ ನಡುವೆ ಘರ್ಷಣೆನೂ ಆಗ್ತಾ ಇರುತ್ತೆ.
ಹೌದು.
ಆದರೆ ಈಗೇನಾಗಿದೆ, ಕೆಟ್ಟ ಬ್ಯಾಕ್ಟೀರಿಯಾನ ಜಾಸ್ತಿ ತುಂಬ್ಕೊಂಡ್ಬಿಟ್ಟಿದ್ದೀವಿ, ಒಳ್ಳೇದು ಕಡಿಮೆ ಇದೆ.
ಹ್ಞೂ
ಸೊ ಏನಾಗುತ್ತೆ, ಆ ಟೈಮಲ್ಲಿ ನಾವು ಮೆಡಿಸಿನ್ಸ್ ತೊಗೊಳಕ್ಕೆ ಹೋದರೆ ಮಾತ್ರೆಗಳೆಲ್ಲ ಏನು ಮಾಡುತ್ತೆ, ಅದು ಯಾವ ಪರ್ಟಿಕ್ಯುಲರ್ ಆರ್ಗನ್ಗೆ ಅಂತ ಕೊಡೋದಿಲ್ಲ, ಹೋಲ್ ಬಾಡಿಗೆ ಕೊಡ್ತಾರಾ.
ಹ್ಞೂ
ಆಗ ಇದ್ದ ಎಲ್ಲ ಫುಲ್ಲು ಏನು ಬ್ಯಾಕ್ಟೀರಿಯಾಸ್ ಇರ್ತದೆಲ್ಲ ಒಮ್ಮೆ ಹೀಗಾಗ್ಬಿಡುತ್ತೆ ಪಾಪ.
ಹ್ಞೂ ಒಳ್ಳೆಯದು ಬೇಕು.
ಕೆಟ್ಟವಂತೂ ಸತ್ತೋಗ್ತವೆ, ಒಳ್ಳೆಯದು ಕೂಡ ಸತ್ತೋಗ್ತವೆ, ಕೆಲವು ಸುಸ್ತಾಗಿ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಪುನಃ ನೀವೇನಾದರೂ ಪ್ರೋಬಯೋಟಿಕ್ ಕೊಡಬೇಕಾಗ್ತದೆ, ಅದನ್ನು ಗಟ್ಟಿ ಮಾಡಬೇಕಾಗ್ತದೆ. ಅದಕ್ಕೆ ಈ ಈ ಮೆಡಿಸಿನ್ಸ್ಗಿಂತ ನಾವು ಈ ರೀತಿ ಆಕ್ಯುಪ್ರೆಷರ್ ಪಾಯಿಂಟ್ಸು ಮತ್ತು ಇದನ್ನು ಮಾಡೋದ್ರಿಂದ ಸಣ್ಣ ಸಣ್ಣ ಕಾಯಿಲೆಗಳಿಗೆ ಈಗ ಹ್ಞೂ
ಈಗ ಎಲ್ಲರೂ ಒಂದು ಪ್ರಶ್ನೆ ಇರೋದು, ಈ ಚಿಕಿತ್ಸೆಯಿಂದ ಏನಾದರೂ ಅಡ್ಡ ಪರಿಣಾಮ ಅಥವಾ ಬಾಹ್ಯ ಪರಿಣಾಮ ಇದೆಯಾ?
Not at all. ನೀವು ಇದನ್ನು ತಪ್ಪಿ ಎಲ್ಲಿಗೆ ಹಾಕೊಂಡ್ರು ಕಲರ್ ನಿಮ್ಗೇನು ಪ್ರಾಬ್ಲಮ್ ಆಗೋದಿಲ್ಲ.
ಹ್ಞೂ
ಚೂರು ಹೀಟ್ ಆಗ್ಬೋದು, ಚೂರು ಕೋಲ್ಡ್ ಆಗ್ಬೋದು ಅಷ್ಟೇ.
ಹ್ಞೂ
ಆದರೆ ಅದು ತನ್ನಷ್ಟಕ್ಕೆ ನಮ್ಮ ಬಾಡಿ ಹೀಟ್ ಆದ ಕೂಡಲೇ ಏನು ಮಾಡುತ್ತೆ ಗೊತ್ತಾ, ಬಾಡಿ ತನ್ನಷ್ಟಕ್ಕೇ ತ್ರೀ ಒಂದು ಮೂರು ದಿನ ಆದಮೇಲೆ ಸರಿ ಮಾಡ್ಕೊಂಬಿಡುತ್ತೆ, ಸರಿ ಮಾಡ್ಕೊಂಬಿಡುತ್ತೆ.
ಹಾಂ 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 ಹಾಂ
ಆದರೆ ರೆಗ್ಯುಲರ್ ಆಗಿ ಏನಾದರೂ ಆಗ್ತಾ ಇದ್ರೆ ಏನು ಮಾಡ್ಬಿಡುತ್ತೆ, ಅದಕ್ಕೆ ಪ್ರಾಬ್ಲಮ್ ಶುರು ಆಗೋಗ್ಬಿಡುತ್ತೆ.
ಹ್ಞೂ
ವಿಪರೀತ ಹೀಟ್ ಆಗೋಗ್ಬಿಟ್ರೆ ಏನಾಗುತ್ತೆ, ಸ್ಟಮಕ್ಕು, ಗ್ಯಾಸ್ಟ್ರಿಕ್ಕು ಮತ್ತು ಆ್ಯಸಿಡಿಟಿ ಶುರು ಆಗೋಗ್ಬಿಡುತ್ತೆ. ನೋಡಿ, ಅಂಗೈಯಲ್ಲಿ ಆರೋಗ್ಯ ಅಂತಲೇ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಅರ್ಥ ಇಲ್ಲಿದೆ ಆರೋಗ್ಯ ಅಂದರೆ ಏನು ಮಾಡ್ತೀರಿ ಹಿರಿಯರು ಮಾತಾಡ್ತಾ ಹಿಂಗೆ ಒತ್ತುತ್ತಾ ಕೂತ್ಕೊಂಡಿವ್ರು ನೋಡಿದ್ದೀರಾ?
ಹಾಂ ಹೌದು.
ಇದೆಲ್ಲ ಒತ್ತಾರೆ, ಬೆರಳುಗಳೊತ್ತದೆಲ್ಲ ಅಜ್ಜಿಗಳು ಮಾಡೋರು. ನಾವು ಯಾಕೆ ಹಿಂಗೆ ಮಾಡ್ತಾರೆ ಅಂತ ಅಂದ್ಕೊಳ್ತಿದ್ವಿ, ಬಟ್ ಅವ್ರಿಗೆ ಗೊತ್ತಿತ್ತು, ನಮಗೆ ಗೊತ್ತಿಲ್ಲ. ಅದನ್ನು ಮಾಡ್ತಾ ಇರ್ತಿದ್ರು. ಅದು ನಾವು ಕೂಡ ಮಾಡಬೇಕು. ಈ ಎಲ್ಲ ಪಾಯಿಂಟ್ಸ್ ಉಂಟಲ್ಲ, ಪ್ರತಿಯೊಂದು ಆರ್ಗನ್ದು, ಕಿಡ್ನಿದು, ಲಿವರ್ದು, ಹೊಟ್ಟೆದು ಎಲ್ಲ ಇಲ್ಲೇ ಉಂಟು. ಅದನ್ನು ಪ್ರೆಸ್ ಮಾಡ್ತಾ ಇದ್ದರೆ ಚೆನ್ನಾಗೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಒಂದು. ಮತ್ತು ಜೊತೆಗೆ ಆಹಾರ, ಜೊತೆಗೆ ನಮ್ಮ ಓಡಾಟ ಇರಬೇಕು ಸ್ವಲ್ಪ.
ಮತ್ತು ಇನ್ನೊಂದು, ಇದೀಗ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಜಾಸ್ತಿ ಆಗಿದೆ ಉಗುರುಗಳನ್ನು ತಿಕ್ಕುವುದು.
ಹ್ಞೂ ಅದು ಕೂದಲು ಬೆಳೆಯುತ್ತೆ ಅಂತ ಹೇಳ್ತಾರೆ, ಇದರಿಂದ ಹೇರ್ ಗ್ರೋತ್ಗೆ ಇದು ಮಾಡುತ್ತೆ ಅಂತ ಹೇಳ್ತಾರೆ.
ಹೌದು.
ಸೊ ಇದು ಹೇರ್ ಗ್ರೋತ್ಗೆ ಮೇಯ್ನಾಗಿ ನಮಗೆ ಕಿಡ್ನಿ, ಕಿಡ್ನಿನಲ್ಲಿ ಹೀಟ್ ಆದ ತಕ್ಷಣ ನಿಮಗೆ ಕೂದಲು ಉದುರೋಕ್ಕೆ ಶುರು ಆಗುತ್ತೆ, ಕುತ್ತಿಗೆ ನೋವು ಬರ್ತದೆ, ಶೋಲ್ಡರ್ ನೋವು ಬರ್ತದೆ, ಇವೆಲ್ಲ ಕಿಡ್ನಿಯಿಂದ ಬರೋದು.
ಹ್ಞೂ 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 ಹ್ಞೂ.
ಆದರೆ ನಾವು ಎನ್ಸ್ಕೊಳ್ಳೋದು ಇಲ್ಲಿ ಬರ್ತಾ ಉಂಟಲ್ಲ, ಇಲ್ಲಿಗೆ ಮದ್ದು ಬೇಕಂತ ಕೇಳ್ತೀವಿ, ಬಟ್ ಅದು ಆ್ಯಕ್ಚುಲಿ ಆಗೋದು ಕಿಡ್ನಿನಲ್ಲಿ. ಸೊ ಕಿಡ್ನಿನ ಸರಿ ಮಾಡಿದ ಕೂಡಲೇ ಆಟೋಮೆಟಿಕ್ ಇದು ಸರಿ ಆಗ್ತದೆ.